ಪರಪ್ಪನ ಅಗ್ರಹಾರದ ಜೈಲಿನ ಬಳಿ darshan ಪತ್ನಿ ಮತ್ತು ಮಗ. ಎಸ್, darshan ಅನ್ನ ನೋಡೋದಕ್ಕೆ ವಿಜಯಲಕ್ಷ್ಮಿ ಹಾಗೆ ವಿನೀಶ್ ಪರಪ್ಪನ ಅಗ್ರಹಾರದ ಜೈಲಿನ ಬಳಿ ಬಂದ್ರು. ಕಪ್ಪು ಬಣ್ಣದ ಕಿಯಾ ಕಾರಿನಲ್ಲಿ ಆಗಮಿಸಿದ ಪತ್ನಿ ಮತ್ತು ಮಗ. ಇನ್ನು ಕಾರಿನಿಂದ ವಿಜಯಲಕ್ಷ್ಮಿ ಹಾಗೆ ವಿನೀಶ್ ಇಳಿಲಿಲ್ಲ. ಮಾಧ್ಯಮದವರ ಕ್ಯಾಮೆರಾವನ್ನ ಕಂಡು ತದನಂತರ ವಿಜಯಲಕ್ಷ್ಮಿ ಹಾಗೆ ವಿನೀಶ್ ವಾಪಸ್ ಹೊರಟು ಹೋದ್ರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿನಲ್ಲಿರುವ ನಟ darshan, ಎ ಟು ಆರೋಪಿ darshan ಅನ್ನ ನೋಡೋದಕ್ಕೆ ಪತ್ನಿ ವಿಜಯಲಕ್ಷ್ಮಿ ಮತ್ತು ವಿನೀಶ್ ಇಬ್ರು ಕೂಡ ಕಾರ್ನಲ್ಲಿ ಬಂದಿದ್ರು, ಕಪ್ಪು ಬಣ್ಣದ ಕಿಯಾ ಕಾರಿನಲ್ಲಿ. ಆದ್ರೆ ಯಾಕೋ ಏನೋ ಜೈಲಿನ ಬಳಿ ಬಂದಂತಹ ಅವರು ಕಾರ್ನಿಂದ ಕೆಳಗಡೆನೂ ಇಳಿಲಿಲ್ಲ, ಅಂದ್ರೆ ಜೈಲಿನ ಒಳಗೂ ಕೂಡ ಹೋಗ್ಲಿಲ್ಲ, ಹಾಗೆ ವಾಪಸ್ ಹೊರಟೋದ್ರು. ಏನು ಕಾರಣ ಅನ್ನೋದು ಗೊತ್ತಿಲ್ಲ, ಬಟ್ ಮಾಧ್ಯಮದವರ ಕ್ಯಾಮ್ರಾವನ್ನ ನೋಡಿ ವಾಪಸ್ ಹೋದ್ರು ಅಂತ ಹೇಳಲಾಗ್ತಾ ಇದೆ. ಮಾಧ್ಯಮದವರ ಕ್ಯಾಮ್ರಾ ನೋಡಿ ಅವರು ವಾಪಸ್ ಹೋದ್ರ ಅಥವಾ ಬೇರೆ ಏನಾದರೂ ರೀಸನ್ ಇತ್ತ ಅನ್ನೋದು ಇನ್ನಷ್ಟೇ ತಿಳಿದು ಬರಬೇಕು. ನೋಡಬೇಕು ಅಂತ ಬಂದಿದ್ರು ಜೈಲಿನ ಬಳಿ, ಬಟ್ ಬಂದ ತಕ್ಷಣನೇ ಮಾಧ್ಯಮದವರ ಕ್ಯಾಮ್ರಾವನ್ನ ನೋಡಿದಂತಹ ಅವರು ವಾಪಸ್ ತೆರಳಿದ್ರು. ಇದೇ ಕಾರು ಗಮನಿಸ್ತಾ ಇದ್ರ, ಆ ಕಾರ್ನಲ್ಲಿ darshan ಪತ್ನಿ ವಿಜಯಲಕ್ಷ್ಮಿ ಹಾಗೆ ಮಗ ವಿನೀಶ್ ಇಬ್ರು ಕೂಡ ಇದ್ದಾರೆ. darshan ನೋಡಬೇಕು ಅಂತ ಬಂದಿದ್ರು. ಈಗಾಗಲೇ ಎರಡು ದಿನ ಆಯಿತು ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಆಗಿ darshan. ಶನಿವಾರ ಭಾನುವಾರ ಸರ್ಕಾರಿ ರಜೆ ಇದ್ದಿದ್ರಿಂದ ಸೊ ಮನೆಯವರ ಭೇಟಿಗೆ ಅವಕಾಶ ಇರೋದಿಲ್ಲ. ಸೊ ಇವತ್ತು ಯಾರಾದರೂ ಬಂದೇ ಬರ್ತಾರೆ ಅಂತ ಗೊತ್ತಿತ್ತು. ಅದೇ ರೀತಿ ಪತ್ನಿ ಹಾಗೆ ಮಗ ಇಬ್ರು ಕೂಡ ನೋಡಬೇಕು ಅಂತ ಬಂದಿದ್ರು. ಬಟ್ ಬಂದವರು ಜೈಲಿನ ಒಳಗೆ ಹೋಗದೆ ಮತ್ತೆ ರಿಟರ್ನ್ ಹಾಗೆ ವಾಪಸ್ ಹೊರಟೋದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.